ಆ ನನ್ನ ಪ್ರೀತಿಯ ವಿದ್ಯಾರ್ಥಿಗಳು ನಮಸ್ಕಾರ. ಇವತ್ತಿನ ಒಂದು ಟಾಪಿಕ್ ತುಂಬಾ ಇಂಪಾರ್ಟೆಂಟ್ ಟಾಪಿಕ್ ವಿದ್ಯಾರ್ಥಿ. ವಿಜ್ಞಾನದ ಒಂದು ಟಾಪಿಕ್ ಯಾವ್ದಪ್ಪ ಅಂದ್ರೆ ಗಾಳಿ. ಗಾಳಿ ಇಂಗ್ಲಿಷ್ ಅಲ್ಲಿ ಏರ್ ಎಂದು ಕರೆಯುತ್ತೇವೆ ವಿದ್ಯಾರ್ಥಿಗಳ. ಈ ಒಂದು ಗಾಳಿ ನಮಗೆ ಅತ್ಯಂತ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು. ಯಾಕಂದ್ರೆ ಪ್ರಮುಖವಾಗಿ ಮನುಷ್ಯನಿಗೆ ಬೇಕಾಗಿರುವುದೇ ಗಾಳಿ. ಯಾಕಂದ್ರೆ ಗಾಳಿ ಇಲ್ಲಾಂದ್ರೆ ನಾವು ಬದುಕುವುದಿಲ್ಲ. ಯಾಕಂದ್ರೆ ಅತ್ಯಂತ ಸಂಪೂರ್ಣವಾಗಿ ಮನುಷ್ಯನಿಗೆ ಬೇಕಾಗುವ ಮೂಲ ವಸ್ತು ಯಾವ್ದಪ್ಪ ಅಂದ್ರೆ ಗಾಳಿ. ಮಾನವನ ದೇಹದಲ್ಲಿ ಅತಿ ಹೆಚ್ಚು ಇರುವ ಮೂಲಭೂತ ಧಾತು ಯಾವ್ದಪ್ಪ ಅಂದ್ರೆ ಗುಣ ಗಾಳಿ. ಅದೇ ರೀತಿ ವಿದ್ಯಾರ್ಥಿ, ಗಾಳಿ ಗಾಳಿಯ ಬಗ್ಗೆ ಒಂದು ಸ್ಪರ್ಧಾತ್ಮಕ ಒಂದು ಎಕ್ಸಾಮ್ ಅಲ್ಲಿ ಸಾಕಷ್ಟು ಬಾರಿ ಕೇಳಿದ್ದಾರೆ. ಕರ್ನಾಟಕದಲ್ಲಿ ಜರುಗುವ ಎಲ್ಲಾ ಎಕ್ಸಾಮ್ ಅಲ್ಲಿ ಗಾಳಿಯ ಬಗ್ಗೆ ಕೇಳಿದ್ದಾರೆ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ಗಾಳಿ ಯಾವ್ದ್ರಲ್ಲಿ ಜಾಸ್ತಿ ಆಗಿರ್ತದಪ್ಪ ಅಂದ್ರೆ ಸಾರಜನಕದಲ್ಲಿ ಜಾಸ್ತಿ ಆಗಿರ್ತದೆ. ಎಷ್ಟು ಪರ್ಸೆಂಟೇಜ್ ಅಪ್ಪ ಅಂದ್ರೆ seventy eight point zero nine seventy eight point zero nine ವಿದ್ಯಾರ್ಥಿಗಳೇ, ಗಾಳಿ ಸಾರಜನಕದಲ್ಲಿ ಜಾಸ್ತಿಯಾಗಿ ಕಂಡು ಬರುತ್ತದೆ. ಅತಿ ಹೆಚ್ಚು ಅತಿ ಹೆಚ್ಚು ವಿದ್ಯಾರ್ಥಿಗಳೇ, ಅತಿ ಹೆಚ್ಚು ಎಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ಗಾಳಿ ಸಾರಜನಕದಲ್ಲಿ ಕಂಡು ಬರ್ತದೆ. ಎಷ್ಟಪ್ಪ ಅಂದ್ರೆ seventy eight point zero nine. ಇದು ಯು ಪಿ ಎಸ್ ಅಲ್ಲಿ ಕೇಳಿದ್ದಾರೆ. Union Public Service Commission, I S, I P S, I F S, I R S ನಡೆಸುವ ಎಕ್ಸಾಮ್ ಅಲ್ಲಿ, ಸೆಂಟ್ರಲ್ ಗವರ್ಮೆಂಟ್ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ತುಂಬಾ ತುಂಬಾ ಇಂಪಾರ್ಟೆಂಟ್ ಕ್ಲಾಸ್ ವಿದ್ಯಾರ್ಥಿಗಳು ಇದು. ಅದೇ ರೀತಿ ಗಾಳಿಯಲ್ಲಿ ಜಾಸ್ತಿ ಇರ್ತದೆ ಅಂದ್ರೆ ಸಾರಜನಕದಲ್ಲಿ ಜಾಸ್ತಿ ಇರುತ್ತದೆ, ಸಾರಜನಕದಲ್ಲಿ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಒಂದು ಸಾರಜನಕವನ್ನು ಯಾರು ಕಂಡುಹಿಡಿದಾರಪ್ಪ ಅಂದ್ರೆ ಡೇನಿಯಲ್ ರುದರ್ಫೋರ್ಡ್. ಡೇನಿಯಲ್ ರುದರ್ಫೋರ್ಡ್. ಇದು ಕೂಡ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ, ಎಸ್ ಎಸ್ ಸಿ ಅಲ್ಲಿ ಕ್ವಶನ್ ಆಗಿದೆ, ಸ್ಟಾಫ್ ಸೆಲೆಕ್ಷನ್ ಕಮಿಟಿಯಲ್ಲಿ ಕ್ವಶನ್ ಆಗಿದೆ. ಸಾರಜನಕವನ್ನು ಕಂಡುಹಿಡಿದವರು ಯಾರಪ್ಪ ಅಂದ್ರೆ ಡೇನಿಯಲ್ ರುದರ್ಫೋರ್ಡ್. ಎಷ್ಟರಲ್ಲಪ್ಪ ಅಂದ್ರೆ ಹದಿನೇಳು ನೂರ ಎಪ್ಪತ್ತೆರಡರಲ್ಲಿ ಹದಿನೇಳು ನೂರ ಎಪ್ಪತ್ತೆರಡರಲ್ಲಿ ಸಾರಜನಕವನ್ನು ಕಂಡುಹಿಡಿದವರು ಡೇನಿಯಲ್ ರುದರ್ಫೋರ್ಡ್. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಗಾಳಿಯನ್ನು, ಈ ಒಂದು ಆಮ್ಲಜನಕವನ್ನು ಏನೆಂದು ಕರೆಯುತ್ತೇವೆ ಅಂದ್ರೆ ಜೀವನಿಲ ಎಂದು ಕರೆಯುತ್ತೇವೆ. ಈ ಮೂಲಭೂತ ಧಾತುಗಳಲ್ಲಿ ಜೀವನಿಲ ಎಂದು ಯಾವ ಧಾತುವನ್ನು ಕರೆಯುತ್ತಾರಪ್ಪ ಅಂದ್ರೆ ಆಮ್ಲಜನಕ, ಓ ಅನ್ನು ಕರೆಯುತ್ತೇವೆ ವಿದ್ಯಾರ್ಥಿಗಳೇ. ಈ ಆಮ್ಲಜನಕವನ್ನು ಜೀವನಿಲ ಎಂದು ಕರಿತೇವೆ. ಯಾಕಪ್ಪ ಅಂದ್ರೆ ನಮ್ಗೆ ಗಾಳಿ ಇಲ್ಲ ಅಂದ್ರೆ ನಾವು ಬದುಕುವುದಿಲ್ಲ. ಊಟ ಇಲ್ಲಾಂದ್ರೆ ಕೂಡ ಒಂದೆರಡು ದಿನ ಬದುಕಬಲ್ಲವು, ಆದ್ರೆ ಗಾಳಿ ಇಲ್ಲ ಅಂದ್ರೆ ನಾವು ಬದುಕಲಾರವು ವಿದ್ಯಾರ್ಥಿ. ಅದರಿಂದ ಇದನ್ನು ಜೀವನಿಲ ಎಂದು ಕರೆಯುತ್ತೇವೆ. ಇದು ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಪೊಲೀಸ್ ಕಾನ್ಸ್ಟೇಬಲ್ ಮತ್ತು S D A S D A second division assistant ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಅಲ್ಲಿ ಕ್ವಶನ್ ಆಗಿದೆ. ಈ ಇವುಗಳ ಈ ಕೆಳಗಿನವುಗಳಲ್ಲಿ ಯಾವುದನ್ನು ಜೀವನಿಲ ಎಂದು ಕರೆಯುತ್ತೇವೆ? ಆಪ್ಷನ್ ಯಾವ್ದು ಕೊಟ್ಟಿದ್ದಾರೆ? ನೈಟ್ರೋಜನ್, ಸಾರಜನಕ. ಅದೇ ರೀತಿ ವಿದ್ಯಾರ್ಥಿಗಳೇ, ಹೈಡ್ರೋಜನ್ ಕೊಟ್ಟಿದ್ದಾರೆ, ಎಚ್ ಡಿ ಒ ಕೊಟ್ಟಿದ್ದಾರೆ, ಓ ಕೊಟ್ಟಿದ್ದಾರೆ. ಓ ಅಂದ್ರೆ ಗಾಳಿ. ಅದೇ ರೀತಿ ವಿದ್ಯಾರ್ಥಿಗಳೇ, ಯಾವ್ದಪ್ಪ ಅಂದ್ರೆ ಆನ್ಸರ್ ಆಮ್ಲಜನಕ, ಜೀವನಿಲ ಅಂತ ಕರೀ. ಈ ಆಮ್ಲಜನಕವನ್ನು ಕಂಡು ಹಿಡಿದವರು ಯಾರಪ್ಪ ಅಂದ್ರೆ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ ಪ್ರಿಸ್ಟೆ. ಪ್ರಿಸ್ಟೆ ಎಂಬ ಒಬ್ಬ ವಿಜ್ಞಾನಿ ಕಂಡುಹಿಡಿದ್ದಾನೆ. ಪ್ರಿಸ್ಟೆ ಎಂಬ ಒಂದು ವಿಜ್ಞಾನಿ ಗಾಳಿಯನ್ನು ಕಂಡುಹಿಡಿದಿದ್ದಾನೆ. ಗಾಳಿ ಯಾವುದೇ ತರ ಆಕಾರ ಇಲ್ಲ, ಬಣ್ಣ ಇಲ್ಲ, ಯಾವುದೇ ಇಲ್ಲ ವಿದ್ಯಾರ್ಥಿ. ಅಂತ ಒಂದು ಗಾಳಿಯನ್ನು ಕಂಡುಹಿಡಿದವರು ಯಾರಪ್ಪ ಅಂದ್ರೆ ಪ್ರಿಸ್ಟೆ. ಎಷ್ಟರಲ್ಲಪ್ಪ ಅಂದ್ರೆ ಹದಿನೇಳು ನೂರ ಎಪ್ಪತ್ನಾಲ್ಕರಲ್ಲಿ ಕಂಡು ಹಿಡಿದನು. ಹದಿನೇಳು ನೂರ ಎಪ್ಪತ್ನಾಲ್ಕರಲ್ಲಿ ಈ ಒಂದು ಆಮ್ಲಜನಕವನ್ನು, ಗಾಳಿಯನ್ನು, ಜೀವ ಅನಿಲವನ್ನು ಕಂಡುಹಿಡಿದ ವ್ಯಕ್ತಿ ಯಾರಪ್ಪ ಅಂದ್ರೆ ಪ್ರಿಸ್ಟೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಗಾಳಿಯ ವೇಗವನ್ನು ಯಾವುದರಿಂದ ಅಳೆಯುತ್ತಾರೆ? ಸಾಕಷ್ಟು ಸಲ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಗಾಳಿಯ ವೇಗವನ್ನು ಯಾವುದರಿಂದ ಅಳೆಯುತ್ತಾರಪ್ಪ ಅಂದ್ರೆ ಅನಿಮೋಮೀಟರ್. ಅನಿಮೋಮೀಟರ್ ಗಾಳಿಯ ವೇಗವನ್ನು ಗಾಳಿಯ ವೇಗವನ್ನು ಗಾಳಿಯ ವೇಗವನ್ನು ಯಾವುದರಿಂದ ಅಳೆಯುತ್ತಾರಪ್ಪ ಅಂದ್ರೆ ಅನಿಮೋಮೀಟರ್ ಇಂದ ಅಳೆಯುತ್ತಾರೆ. ಗಾಳಿಯ ವೇಗವನ್ನು ಯಾವುದರಿಂದ ಅಳೆಯುತ್ತಾರಪ್ಪ ಅಂದ್ರೆ ಅನಿಮೋ ಅನಿಮೋಮೀಟರ್. ಇದು ಸಾಕಷ್ಟು ಸಲ ಎಲ್ಲಾ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಮುಂದೆ ಬರುವ ಎಕ್ಸಾಮ್ ಅಲ್ಲಿ ಕೂಡ ಕ್ವಶನ್ ಆಗುವ ಚಾನ್ಸಸ್ ಜಾಸ್ತಿ ಆಗಿದೆ ವಿದ್ಯಾರ್ಥಿ. ಗಾಳಿಯ ವೇಗವನ್ನು ಅನಿಮೋಮೀಟರ್ ಇಂದ ಅಳೆಯಲಾಗುತ್ತದೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಒಂದು ಗಾಳಿಗೆ ಆಮ್ಲಜನಕ ಎಂದು ಹೆಸರು ಕೊಟ್ಟವರು ಯಾರಪ್ಪ ಅಂದ್ರೆ ಆಮ್ಲಜನಕ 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 ಅಂತೂ ಹೆಸರು ಕೊಟ್ಟವರು ಯಾರಪ್ಪ ಅಂದ್ರೆ ಲೇವೋ ಸಿಆರ್, ಲೇವಾ ಸಿಆರ್ ವಿದ್ಯಾರ್ಥಿಗಳು. ಇದು ಈ ಒಂದು ಸೈನ್ಸ್ ವಿಭಾಗದಲ್ಲಿ ಕ್ವಶನ್ ಆಗಿದೆ. ಸೈನ್ಸ್ ವಿಭಾಗದಲ್ಲಿ ವಿದ್ಯಾರ್ಥಿಗಳ ಕೆ ಸೆಟ್ ಅಲ್ಲಿ ಕ್ವಶನ್ ಆಗಿದೆ. ಕೆ ಸೆಟ್ ಮತ್ತು ಎಫ್ ಡಿ ಎ ಅಲ್ಲಿ ಕ್ವಶನ್ ಆಗಿದೆ. ಗಾಳಿಗೆ ಆಮ್ಲಜನಕ ಎಂದು ಹೆಸರಿಟ್ಟವರು ಯಾರಪ್ಪ ಅಂದ್ರೆ ಲೇವಾ ಸಿಆರ್, ಲೇವಾ ಸಿಆರ್ ವಿದ್ಯಾರ್ಥಿಗಳು. ಅದೇ ರೀತಿ ಮಾನವನ ದೇಹದಲ್ಲಿ ಅತಿ ಹೆಚ್ಚು ಅತಿ ಅಧಿಕವಾಗಿರುವ ಮೂಲ ವಸ್ತು ಯಾವುದಪ್ಪ ಅಂದ್ರೆ ಗಾಳಿ, ಆಮ್ಲಜನಕ, ಓ, ಜೀವ ಅನಿಲ, ಇವೆಲ್ಲ ಹೆಸರುಗಳು ಗಾಳಿಗೆ ಇವೆ ವಿದ್ಯಾರ್ಥಿಗಳೇ. ಅದೇ ರೀತಿ ವಾತಾವರಣದಲ್ಲಿ ಗಾಳಿ ಎಷ್ಟು ಪರ್ಸೆಂಟೇಜ್ ಇದೆಯಪ್ಪ ಅಂದ್ರೆ ಇಪ್ಪತ್ತು ಪಾಯಿಂಟ್ ನೈಂಟಿ ಫೈವ್ ಪರ್ಸೆಂಟೇಜ್, ಇಪ್ಪತ್ತು ಪಾಯಿಂಟ್ ನೈನ್ ಫೈವ್ ಪರ್ಸೆಂಟೇಜ್ ವಿದ್ಯಾರ್ಥಿಗಳು. ಇದು ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಯಾವ ಎಕ್ಸಾಮ್ ಅಪ್ಪ ಅಂದ್ರೆ ಪಿ ಎಸ್ ಐ ಅಲ್ಲಿ ಕೇಳಿದ್ದಾರೆ ಒಂದ್ಸಲ. P S I P S I ಅಲ್ಲಿ ಕೇಳಿದ್ದಾರೆ ಇಪ್ಪತ್ತು ಪಾಯಿಂಟ್ ತೊಂಬತ್ತೈದು ಶೇಕಡ. ಅದೇ ರೀತಿ ವಿದ್ಯಾರ್ಥಿಗಳ ಗಾಳಿಯಲ್ಲಿ ಅತಿ ಹೆಚ್ಚು ಯಾವ್ದಿದಪ್ಪ ಅಂದ್ರೆ ಸಾರಜನಕ ಇದೆ, ಸಾರಜನಕ ಇದೆ. ಎಷ್ಟಪ್ಪ ಅಂದ್ರೆ ಎಪ್ಪತ್ತೆಂಟು ಪಾಯಿಂಟ್ ಜೀರೋ ಒಂಬತ್ತು ಶೇಕಡ. ಅದೇ ರೀತಿ ವಿದ್ಯಾರ್ಥಿಗಳೇ, ಗಾಳಿ ಕೃತಕವಾಗಿ ನಾವು ತಯಾರು ಮಾಡಲು ಏನೆಂದು ಕರೆಯುತ್ತೇವೆ ಅನ್ನೋದು ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಯಾವ ಎಕ್ಸಾಮ್ ಅಪ್ಪ ಅಂದ್ರೆ ಟೆಟ್ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. T E T TET exam ಅಲ್ಲಿ ಕೇಳ್ತಾರೆ. ಗಾಳಿಯನ್ನು ಕೃತಕವಾಗಿ ತಯಾರು ಮಾಡಲು ಏನೆಂದು ಕರೀತೇವೆ ಅಂದ್ರೆ ಆಕ್ಸಿಜನ್ ಥೆರಪಿ. ಆಕ್ಸಿಜನ್ ಥೆರಪಿ ಅಂದ್ರೆ ಏನಪ್ಪ ಅಂದ್ರೆ ವೈದ್ಯಕೀಯ ಕ್ಷೇತ್ರದಲ್ಲಿ ಇದನ್ನು ಬಳಸುತ್ತಾರೆ. ನಾವು ಉಸಿರಾಟದ ತೊಂದರೆ ಇದ್ದಾಗ, ಇವಾಗ ಎಕ್ಸಾಂಪಲ್ ಕರೋನಾ ತೊಂದರೆ ಇದ್ದಾಗ, ಕರೋನಾ ಬಂದಾಗ, ಕರೋನಾ ಈ ಒಂದು ಕರೋನಾ ವೈರಸ್ ಬಂದಾಗ ಏನಾಯ್ತಪ್ಪ ಅಂದ್ರೆ ಮಾನವರಲ್ಲಿ ಉಸಿರಾಟ ತೊಂದರೆ ಆಯ್ತು ವಿದ್ಯಾರ್ಥಿಗಳು. ಉಸಿರಾಟ ತೊಂದರೆ ಆದಾಗ ಏನ್ ಮಾಡಿದ್ರಪ್ಪ ಅಂದ್ರೆ ವೆಂಟಿಲೇಟರ್ ಚಿಕಿತ್ಸೆಯನ್ನು ಪಡೆಯಲಾಯಿತು. ಆ ವೆಂಟಿಲೇಟರ್ ಚಿಕಿತ್ಸೆಯಲ್ಲಿ ಏನಿರ್ತದಪ್ಪ ಅಂದ್ರೆ ಕೃತಕವಾಗಿ ನಾವು ಗಾಳಿಯನ್ನು ತಯಾರಿಸಿ ಆ ವೆಂಟಿಲೇಟರ್ ಅಲ್ಲಿ ಇಡುತ್ತೇವೆ. ಅದನ್ನು ಸಪೋರ್ಟ್ ಆಗಿ ನಮಗೆ ಆಕ್ಸಿಜನ್ ಮೂಲಕ ಇದೊಂದು ವೆಂಟಿಲೇಟರ್ ಮೂಲಕ ನಮ್ಮ ದೇಹದೊಳಗೆ ಕಳಿಸಲಾಗುತ್ತದೆ. ಆ ಒಂದು ಕೃತಕವಾಗಿ ತಯಾರಿಸುವ ವಿಧಾನವನ್ನು ಏನೆಂದು ಕರೆಯುತ್ತೇವೆ? ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ ವಿದ್ಯಾರ್ಥಿಗಳೇ, ಏನೆಂದು ಕರೀತೇವೆ? ಆಕ್ಸಿಜನ್ ಥೆರಪಿ ಎಂದು ಕರೆಯುತ್ತೇವೆ. ಒಂದೊಂದು ವಿಧಾನಕ್ಕೆ ಒಂದೊಂದು ಹೆಸರು ವಿದ್ಯಾರ್ಥಿ, ಆಕ್ಸಿಜನ್ ಥೆರಪಿ ಎಂದು ಕರೆಯುತ್ತೇವೆ. ಅದೇ ರೀತಿ ಮತ್ತೊಮ್ಮೆ ಹೇಳ್ತೀನಿ, ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳು, ಇದು ಗಾಳಿಯ ಬಗ್ಗೆ ಅತ್ಯಂತ ಪ್ರಮುಖವಾಗಿ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಒಂದು ಮಾರ್ಕ್ಸ್ ಕೂಡ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು, ನಮ್ಮ ಜೀವನವನ್ನೇ ಬದಲಾಯಿಸಬಹುದು. ಅದೇ ರೀತಿ ಗಾಳಿ ಇಂಗ್ಲಿಷ್ ಅಲ್ಲಿ ಏರ್ ಎಂದು ಕರೆಯುತ್ತೇವೆ. ಅದೇ ರೀತಿ ಗಾಳಿ ಯಾವ್ದ್ರಲ್ಲಿ ಜಾಸ್ತಿ ಇರ್ತದೆ ಅಂದ್ರೆ ಸಾರಜನಕದಲ್ಲಿ ಜಾಸ್ತಿ ಇರುತ್ತದೆ. ಎಷ್ಟಪ್ಪ ಅಂದ್ರೆ ಎಪ್ಪತ್ತೆಂಟು ಪಾಯಿಂಟ್ ಜೀರೋ ಶೇಕ್ ಜೀರೋ ಒಂಬತ್ತು. ಇದು ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಈ ಒಂದು ಸಾರಜನಕವನ್ನು ಕಂಡುಹಿಡಿದವರು ಡೇನಿಯಲ್ ರುದರ್ಫೋರ್ಡ್. ಎಷ್ಟಪ್ಪ ಅಂದ್ರೆ ಹದಿನೇಳು ನೂರ ಎಪ್ಪತ್ತೆರಡರಲ್ಲಿ ಕಂಡುಹಿಡಿಯಲಾಯಿತು. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಗಾಳಿಯನ್ನು, ಈ ಒಂದು ಆಮ್ಲಜನಕವನ್ನು ಏನೆಂದು ಕರೀತೇವೆ ಅಂದ್ರೆ ಜೀವ ಅನಿಲ ಎಂದು ಕರೆಯುತ್ತೇವೆ, ಜೀವ ಅನಿಲ ಎಂದು ಕರೆಯುತ್ತೇವೆ. ಈ ಒಂದು ಆಮ್ಲಜನಕವನ್ನು ಕಂಡುಹಿಡಿದವರು ಯಾರಪ್ಪ ಅಂದ್ರೆ ಪ್ರಿಸ್ಟೆ, ಜೋಸೆಫ್ ಪ್ರಿಸ್ಟೆ. ಇದರ ಪೂರ್ಣ ಹೆಸರು ಏನಪ್ಪ ಅಂದ್ರೆ ಜೋಸೆಫ್ ಪ್ರಿಸ್ಟೆ. ಇದರ ಪೂರ್ಣ ಹೆಸರು ಕೂಡ ಗೊತ್ತಿರಬೇಕು ವಿದ್ಯಾರ್ಥಿಗಳೇ, Joseph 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 Priestley Priestley Joseph Priestley ಆಮ್ಲಜನಕವನ್ನು ಕಂಡುಹಿಡಿದನು. ಎಷ್ಟರಲ್ಲಪ್ಪ ಅಂದ್ರೆ ಹದಿನೇಳು ನೂರ ಎಪ್ಪತ್ನಾಲ್ಕರಲ್ಲಿ ಕಂಡುಹಿಡಿದನು. ಅದೇ ರೀತಿ ಗಾಳಿಯ ವೇಗವನ್ನು ಕಂಡುಹಿಡಿಯುವ ಉಪಕರಣ ಯಾವ್ದಪ್ಪ ಅಂದ್ರೆ ಅನಿಮೋಮೀಟರ್, ಅನಿಮೋಮೀಟರ್. ಅದೇ ರೀತಿ ವಿದ್ಯಾರ್ಥಿಗಳೇ, ಒಂದು ಎತ್ತರವನ್ನು ಕಂಡುಹಿಡಿಯಲು ಅಲ್ಟಿಮೀಟರ್. ಇಲ್ಲೇ ಕನ್ಫ್ಯೂಸ್ ಆಗುತ್ತಾರೆ ವಿದ್ಯಾರ್ಥಿ. ಅಲ್ಟಿಮೀಟರ್ ಏನಪ್ಪಾ, ಇದೊಂದು ಎತ್ತರ, ಎತ್ತರವನ್ನು ಕಳೆಯ ಎತ್ತರವನ್ನು ಅಳೆಯುತ್ತೇವೆ. ಅದೇ ರೀತಿ ಹಾಲಿನ ಸಾಂದ್ರತೆಯನ್ನು ಲ್ಯಾಕ್ಟೋಮೀಟರ್, ಹಾಲಿನ ಸಾಂದ್ರತೆಯನ್ನು ಲ್ಯಾಕ್ಟೋಮೀಟರ್. ಎಕ್ಸಾಮ್ ಅಲ್ಲಿ ಸಾಕಷ್ಟು ಸಲ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಅನಿಮೋಮೀಟರ್ ಗಾಳಿಯ ವೇಗವನ್ನು ಅಳೆಯುತ್ತೇವೆ. ಗಾಳಿಯ ವೇಗವನ್ನು ಅಳೆಯುವುದು ಯಾವ್ದಪ್ಪ ಅಂದ್ರೆ ಅನಿಮೋಮೀಟರ್ ವಿದ್ಯಾರ್ಥಿಗಳೇ. ಅದೇ ರೀತಿ ಆಮ್ಲಜನಕವನ್ನು ಕಂಡುಹಿಡಿದವರು ಯಾರಪ್ಪ ಅಂದ್ರೆ ಜೋಸೆಫ್ ಪ್ರಿಸ್ಲೆ. ಆಮ್ಲಜನಕವನ್ನು ಕಂಡುಹಿಡಿದವರು ಜೋಸೆಫ್ ಪ್ರಿಸ್ಲೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಒಂದು ಆಮ್ಲಜನಕ ಎಂಬ ಪದವನ್ನು ಕೊಟ್ಟವರು ಯಾರಪ್ಪ ಅಂದ್ರೆ ಲೇವಾಸಿಯರ್. ಆಮ್ಲಜನಕವನ್ನು ಪದವನ್ನು ಕೊಟ್ಟವರು ಲೇವಾಸಿಯರ್. ಮಾನವನ ದೇಹದಲ್ಲಿ ಅತಿ ಹೆಚ್ಚು ಇರುವ ಮೂಲ ವಸ್ತು ಯಾವ್ದಪ್ಪ ಅಂದ್ರೆ ಗಾಳಿ.
ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿ. ಮಾನವನ ದೇಹದಲ್ಲಿ ಅತಿ ಹೆಚ್ಚಿರುವ ಮೂಲ ವಸ್ತು ಯಾವ್ದಪ್ಪ ಅಂದ್ರೆ ಗಾಳಿ ವಿದ್ಯಾರ್ಥಿಗಳೇ. ಯಾಕಂದ್ರೆ ಗಾಳಿ ಈ ಒಂದು ವಾತಾವರಣದಲ್ಲಿ ಎಷ್ಟಿದೆಪ್ಪ ಅಂದ್ರೆ ಇಪ್ಪತ್ತು ಪಾಯಿಂಟ್ ಒಂಬತ್ತು ಒಂಬತ್ತು ಐದು ಟ್ವೆಂಟಿ ಫೈವ್ ನೈನ್ ಫೈವ್ ಶೇಕಡ ಪರ್ಸೆಂಟೇಜ್ ವಿದ್ಯಾರ್ಥಿಗಳು. ಅದೇ ರೀತಿ ನಾವು ಕೃತಕವಾಗಿ ಗಾಳಿಯನ್ನು ತಯಾರಿಸಲು ವಿಧಾನವನ್ನು ಏನೆಂದು ಕರೆಯುತ್ತೇವೆ ಅಂದ್ರೆ ಇದನ್ನು ವೈದ್ಯಕೀಯ ಕ್ಷೇತ್ರದಲ್ಲಿ ಬಳಸುತ್ತೇವೆ. ಅದೇ ರೀತಿ ವೆಂಟಿಲೇಟರ್ ದಲ್ಲಿ ಕೂಡ ನಾವು ಕೃತಕವಾಗಿ ತಯಾರಿಸಿದ ಗಾಳಿಯನ್ನೇ ಬಳಸುತ್ತೇವೆ. ಅಂತ ಒಂದು ಸಾಧನವನ್ನು ಆಕ್ಸಿಜನ್ ಥೆರಪಿ ಎಂದು ಕರೆಯುತ್ತೇವೆ. ಅಂತ ಒಂದು ವಿಧಾನವನ್ನು ಆಕ್ಸಿಜನ್ ಥೆರಪಿ ಎಂದು ಕರೆಯುತ್ತೇವೆ ವಿದ್ಯಾರ್ಥಿಗಳೇ. ಈ ಗಾಳಿಯ ಬಗ್ಗೆ ಕರ್ನಾಟಕದಲ್ಲಿ ಜರುಗುವ ಎಲ್ಲಾ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ ವಿದ್ಯಾರ್ಥಿಗಳು. ದಯವಿಟ್ಟು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ನೋಟ್ಸ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳು. ಯಾಕಂದ್ರೆ ಇವು ಅನೇಕ ಬುಕ್ ರೆಫರ್ ಮಾಡಿ ಕ್ಲಾಸ್ ಅನ್ನು ಮಾಡಕತ್ತಾರೆ ವಿದ್ಯಾರ್ಥಿಗಳು. ಯಾಕಂದ್ರೆ ನಿಮ್ಗೆ ಈಸಿಯಾಗಿ ಈಸಿ ಮೆಥಡ್ ಅಲ್ಲಿ ಕ್ಲಾಸ್ ಅನ್ನು ಕೊಡಕತ್ತಾರೆ, ಎಲ್ಲಿ ಟೈಮ್ ವೇಸ್ಟ್ ಇಲ್ಲ ವಿದ್ಯಾರ್ಥಿಗಳೇ. ಒಬ್ರೊಬ್ರು ಒಂದು ಆಪ್ಷನ್ ಕೊಟ್ಟು ಹಲವಾರು ಒಂದು ವಿಧಾನದಲ್ಲಿ ಎ ಮಾತ್ರ ಸರ್, ಎ ಬಿ ಸರ್ ಅವೆಲ್ಲ ವೇಸ್ಟ್ ವಿದ್ಯಾರ್ಥಿ. ಯಾಕಂದ್ರೆ ನಾವು ಶಾರ್ಟ್ ಕಟ್ ಅಲ್ಲಿ ಸಂಪೂರ್ಣವಾಗಿ ಒಂದು ಎಂಟು ನಿಮಿಷದಲ್ಲಿ ಗಾಳಿಯ ಬಗ್ಗೆ ಗೊತ್ತಿರಬೇಕು ಅಂತ ಒಂದು ವಿಡಿಯೋವನ್ನು ತಯಾರು ಮಾಡಿದ್ದೇನೆ ವಿದ್ಯಾರ್ಥಿಗಳೇ. ಯಾಕಂದ್ರೆ ನಾವು ಟೈಮ್ ವೇಸ್ಟ್ ಮಾಡಬಾರ್ದು ವಿದ್ಯಾರ್ಥಿಗಳು. ಯಾಕಂದ್ರೆ ಎಂಟು ನಿಮಿಷದಲ್ಲೇ ಒಂದು ನಾವು ಟಾಪಿಕ್ ಮುಕ್ತಾಯವಾಗಿರಬೇಕು ಅಂತ ಒಂದು ವಿಧಾನವನ್ನು ನಾನು ಆಯ್ಕೆ ಮಾಡಿಕೊಂಡಿದ್ದೇನೆ ವಿದ್ಯಾರ್ಥಿಗಳೇ. ಈ ಗಾಳಿಯ ಬಗ್ಗೆ ಸಂಪೂರ್ಣವಾಗಿ ನಮಗೆ ಗೊತ್ತಿರಬೇಕು. ಯಾಕಂದ್ರೆ ಇವೆಲ್ಲ ಗಾಳಿಯ ಬಗ್ಗೆ ಆದ ಸ್ಪರ್ಧಾತ್ಮಕ ಎಕ್ಸಾಮ್ ಅಲ್ಲಿ ಇವೆಲ್ಲ ಕ್ವಶನ್ ಆಗಿವೆ. ಮುಂದೆ ಬರುವ ಎಕ್ಸಾಮ್ ಅಲ್ಲಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಗಾಳಿಯ ಬಗ್ಗೆ ಇವೇ ಕ್ವಶನ್ ರಿಪೀಟ್ ಆಗುತ್ತೆ. ದಯವಿಟ್ಟು ಈ ಕ್ವಶನ್ ಅನ್ನು ನೋಟ್ ಮಾಡ್ಕೊಳ್ಳಿ. ಈ ಒಂದು ಒಂದು ಪಾಯಿಂಟ್ ಮಿಸ್ ಆಗಲ್ಲ ಅಂದ್ರೆ ಎಲ್ಲಾ ಪಾಯಿಂಟ್ ನಿಮ್ಮ ಕಾಪಿಯಲ್ಲಿ ಇರಬೇಕು ವಿದ್ಯಾರ್ಥಿ. ಆದ್ದರಿಂದ ನೀಟಾಗಿ ಬರ್ತೀನಿ, ನೀಟಾಗಿ ಎಕ್ಸ್ಪ್ಲೇನ್ ಮಾಡಕತ್ತೀನಿ ವಿದ್ಯಾರ್ಥಿ. ದಯವಿಟ್ಟು ಈ ವಿಡಿಯೋವನ್ನು ಸದುಪಯೋಗ ಮಾಡಿಕೊಳ್ಳಿ, ಇನ್ನೊಬ್ಬರಿಗೆ ಶೇರ್ ಮಾಡಿ ವಿದ್ಯಾರ್ಥಿಗಳೇ. ಯಾಕಂದ್ರೆ ಅವರು ಕೂಡ ಈ ವಿಡಿಯೋವನ್ನು ಸದುಪಯೋಗ ಮಾಡಬೇಕೆಂದು ನನ್ನ ಒಂದು ಆಸೆ ವಿದ್ಯಾರ್ಥಿಗಳೇ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಇಲ್ಲಿಗೆ ಜಿ ಕೆ ಎಪ್ಪತ್ತೆರಡನೇ ಕ್ಲಾಸ್ ಮುಕ್ತಾಯವಾಗಿದೆ. ದಯವಿಟ್ಟು ಕ್ಲಾಸನ್ನು ಆದಷ್ಟು ಮಟ್ಟಿಗೆ ಶೇರ್ ಮಾಡಿ ವಿದ್ಯಾರ್ಥಿಗಳೇ, ಶೇರ್ ಮಾಡಿ ಇನ್ನೊಬ್ಬರಿಗೆ ಸಹಾಯವಾಗಲಿ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತದೆ.